Hello guys, RCB vs pbks ಪಂದ್ಯ ಮಳೆಯಿಂದ rcb playoff ಇಂದ ಹೊರಗೆ. ಇದೀಗ rcb ತಂಡಕ್ಕೆ ದೊಡ್ಡ ಸಂಕಷ್ಟ ಅಂತಲೇ ಹೇಳ್ಬೋದು. ಹಿಮಾಚಲ ಪ್ರದೇಶ ಧರ್ಮಶಾಲಾದಲ್ಲಿ ಈ ಒಂದು ಪಂದ್ಯ ನಡೀತಾ ಇದೆ. ಟಾಸ್ ಗೆದ್ದ ಪಂಜಾಬ್ ಕಿಂಗ್ಸ್ ನಾಯಕ ಸ್ಯಾಮ್ ಕರನ್ ಅವರು ಬಾಲಿಂಗ್ ಮಾಡಿದರು. ಬಟ್ ಅದೇ ಥರ ಬ್ಯಾಟಿಂಗ್ ಮಾಡಿದ rcb ತಂಡ ಬ್ಯಾಟಿಂಗಲ್ಲಿ ಅಬ್ಬರ ಅಂತಲೇ ಹೇಳ್ಬೋದು. ಅಂದರೆ ಸ್ಟಾರ್ಟಿಂಗ್ ನಾವು will Jacks, Faf Duplesis wicket ಕಳೆದುಕೊಂಡ್ರು ಕೂಡ ಇಲ್ಲಿ ನಮ್ಮ Rajat patidar ಮತ್ತು ಕಿಂಗ್ ಕೊಹ್ಲಿ ಮತ್ತೆ ಆರ್ಭಟ ಮಾಡಿದರೆ ಈಗ ಮಳೆರಾಯ ಆರ್ಭಟ ಶುರುವಾಗಿದೆ. ನಮ್ಮ rcb ತಂಡ 10 ಓವರ್ಗೆ 3 ವಿಕೆಟ್ ಕಳೆದುಕೊಂಡು 119 ರನ್ ಗಳಿಸಿದೆ. ಈ ವೇಳೆ ಆಲಿಕಲ್ಲು ಸಹಿತ ಇಲ್ಲಿ ಧರ್ಮಶಾಲಾದಲ್ಲಿ ಭಾರಿ ಮಳೆಯಾಗಿದೆ. ಬಟ್ ಈ ಒಂದು ಪಂದ್ಯ ಏನಾದರೂ ಮಳೆಯಿಂದ ರದ್ದಾದರೆ ಎರಡು ತಂಡಕ್ಕೂ ಕೂಡ ಒಂದೊಂದು ಅಂಕ ಕೊಡ್ತಾರೆ. ಬಟ್ ಎರಡೂ ತಂಡಗಳೇನಪ್ಪ ಅಂದರೆ ಈ ಒಂದು ಪ್ಲೇ ಆಫಿಂದ ಹೊರಹೋಗುತ್ತೆ. ಇನ್ನು rcb ಅಭಿಮಾನಿಗಳೇನಪ್ಪ ಅಂದರೆ ಈ ಒಂದು ಪಂದ್ಯಕ್ಕೆ ಮಳೆ ಅಡ್ಡಿ ಬರಬಾರ್ದು. ಅದೇ ಥರ ಓವರ್ಗಳನ್ನು ಕೂಡ ಇಲ್ಲಿ ಕಡಿತಗೊಳಿಸುವ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಯಾಕಂದರೆ ಧರ್ಮಶಾಲಾದಲ್ಲಿ ಆಲಿಕಲ್ಲು ಸಹಿತ ಭಾರಿ ಮಳೆ ಆಗಿದೆ ಅಂತ ಹೇಳ್ಬೋದು. ಹೀಗಾಗಿ ನಮ್ಮ rcb ತಂಡಕ್ಕೆ ಮಳೆ ಬಂದು ಪಂದ್ಯ ರದ್ದಾದರೆ ದೊಡ್ಡ ಸಂಕಷ್ಟ. ಹೀಗಾಗಿ ನಾವು ಡೈರೆಕ್ಟಾಗಿ ಪ್ಲೇ ಆಫಿಂದ ಹೊರಗೋಗ್ತೀವಿ. ಬಟ್ ಪ್ಲೇ ಆಫಿಂದ ನಾವು ಇನ್ನು ಹೆಚ್ಚು ಬರಬೇಕಾದ್ರೆ ನಮ್ಮ rcb ತಂಡಕ್ಕೆ ಈ ಒಂದು ಪಂದ್ಯ ತುಂಬ ಇಂಪಾರ್ಟೆಂಟ್. ಹೀಗಾಗಿ rcb ತಂಡ ಬ್ಯಾಟಿಂಗ್ನಲ್ಲಿ ಕೂಡ ಅಬ್ಬರಿಸಿದರೆ ಈಗ ಗ್ರೌಂಡ್ನಲ್ಲಿ ಮಳೆರಾಯನ ಅಬ್ಬರಾಗಿದೆ. ಬಟ್ ಈ ಒಂದು ಪಂದ್ಯ ಎಷ್ಟಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.